ಆಯ್ತು, ಮಾತಾಡ್ತೀನಿ.
Silence, silence, please.
ಯಾ, ಹಾಂ,
ನಾವೇನೋ ಪ್ರಾಕ್ಟೀಸ್ ಮಾಡ್ಕೊ ಬಂದ್ವಿ. ನಾ ಮೇಡಮ್ ಅಲ್ಲ ಸರ್.
Okay sir. Cinema
ಚೆನ್ನಾಗಿದೆ,
ಡೈರೆಕ್ಟರ್ ಅವರ ಕೆಲಸವನ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಕೂಡ Kiran raj ಅವರ ಪಾತ್ರ Sameeksha ಅವರ ಆ್ಯಕ್ಟಿಂಗು, Raadya ಅವರ ಆ್ಯಕ್ಟಿಂಗು, ಹಾಗೆ ನಮ್ಮ ಪೊಲೀಸ್ ಅವರ ಆ್ಯಕ್ಟಿಂಗು, ಪ್ರೊಡ್ಯೂಸರ್ ಕೂಡ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ, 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 ಅದು ಚೆನ್ನಾಗಿದೆ, ಅವ್ರ ಆಕ್ಟಿಂಗು ಚೆನ್ನಾಗಿದೆ,
ಟೋಟಲ್ ಆಗಿ ಯಾಕೆ ಚೆನ್ನಾಗಿದೆ ಅಂತ ಹೇಳಿದ್ರೆ ಈ ಸಿನಿಮಾ
ಚೆನ್ನಾಗಿದೆ, ಚೆನ್ನಾಗಿದೆ ಅಲ್ವಾ?
ಏಯ್ ಇದಲ್ಲ.
ಸಾರಿ,
ಓಕೆ, ಟೋಟಲ್ ಆಗಿ ಸಿನಿಮಾ ತುಂಬ ಚೆನ್ನಾಗಿದೆ. ನಾವೆಲ್ಲರೂ ತುಂಬ ಎಂಜಾಯ್ ಮಾಡಿದ್ವಿ. ಅದರಲ್ಲಿ ನಮ್ಮ ಮೇಯ್ನ್ ನಮ್ಮ ನೋಡಿ ಸೂರ್ಯ ಕುಂದಾಪುರ ಅವರು ಕೂಡ ಇದ್ದಾರೆ, ಮಿಂಚ್ತಾ ಇದ್ದಾರೆ. ಸಿನಿಮಾ ಚೆನ್ನಾಗಿತ್ತು. ಒಂದು ಟೋಟಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಪ್ರೊಡ್ಯೂಸರಿಂದ ಹಿಡಿದು ಡೈರೆಕ್ಟರ್ ಎಲ್ಲ ಸ್ವಲ್ಪ ಕರಾವಳಿಯ ಸೊಗಡು ನಮ್ಮ ಕಡೆಯವರು, ಅದೊಂದು ತುಂಬ ಖುಷಿ ಇದೆ. ಚೆನ್ನಾಗಿತ್ತು, ನಾನಂತ ಎಂಜಾಯ್ ಮಾಡಿದೆ. ಆಮೇಲೆ Kiran raj ಅವರು ಆ್ಯಕ್ಟಿಂಗು ತುಂಬ ಸಖತ್ತಾಗಿ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಎಲ್ಲೂ ಓವರ್ ಅಂತ ಅನಿಸ್ಲಿಲ್ಲ, ತುಂಬ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ, ಅದು ತುಂಬ ಇಷ್ಟ ಆಯಿತು.
ನಾನು ಸ್ವಲ್ಪ ಮಾತಾಡ್ತೀನಿ,
Sameeksha ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹಾಗೆ Raadya ಅವರು ಇರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಟೋಟಲ್ ನಿಮ್ಮ
ನಾನು Kiran raj ಅವ್ರ ಫ್ಯಾನು, ಸೊ ತುಂಬ ಖುಷಿ ಆಯಿತು. ಸಾರಿ, ನಾನು ಅವ್ರ ಕನ್ನಡತಿಯಿಂದನೂ ನಾನು ಅವ್ರಿಗೆ ದೊಡ್ಡ ಫ್ಯಾನು. ಅವ್ರನ್ನ ಬಿಗ್ ಸ್ಕ್ರೀನಲ್ಲಿ ನೋಡೋಕ್ಕೆ ತುಂಬ ಖುಷಿ ಆಗ್ತಿತ್ತು. ಆ್ಯಂಡ್ ಕನ್ನಡ ಸಿನಿಮಾಗಳು ಇತ್ತೀಚೆಗೆ ತುಂಬ ಚೆನ್ನಾಗಿ ಅವರ ಕ್ವಾಲಿಟಿಯನ್ನು ಕಾಪಾಡ್ಕೊಂಡು ಬಂದಿದ್ದಾರೆ. ಆ್ಯಂಡ್ ದಯವಿಟ್ಟು ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾನ ನೋಡಿ ಗೆಲ್ಲಿಸಿ. ಬರೀ ಮನೇಲಿ ಕುತ್ಕೊಂಡು ಕನ್ನಡ ಕನ್ನಡ ಅನ್ನೋದಲ್ಲ, ಥಿಯೇಟ್ರಿಗೆ ಬಂದ ಮೇಲೆ ನಮ್ಮ ಕನ್ನಡ ಸಿನಿಮಾ ಅಂತ ನಾವು ಪ್ರೋತ್ಸಾಹಿಸಬೇಕು. ಆರ್ಟಿಸ್ಟ್ಗಳಾಗಿ ನಾವೆಲ್ಲರೂ ಬಂದು ನಮ್ಮ ಜೊತೆ ಮತ್ತೊಂದಷ್ಟು ಕಲಾವಿದರನ್ನ ಪ್ರೋತ್ಸಾಹಿಸಿದ್ದೀವಿ. ಸೊ ದಯವಿಟ್ಟು ಅಭಿಮಾನಿಗಳನ್ನ ಕೇಳ್ಕೊತಾ ಇದ್ದೀವಿ, ನಿಮ್ಮ ತಾಳ್ಮೆಗೆಲ್ಲ ಕಡಿವಾಣ ಹಾಕಿ ಟಿವಿಲಿ ಬಂದಾಗ ನೋಡ್ಕೊಳ್ಳೋಣ, ಅದನ್ನೆಲ್ಲ ಬಿಟ್ಬಿಟ್ಟು ಥಿಯೇಟ್ರಿಗೆ ಬನ್ನಿ ದಯವಿಟ್ಟು. ಆ್ಯಂಡ್ Kiran raj ಸರ್, ಪ್ಲೀಸ್ ನೀವು ದಯವಿಟ್ಟು ಲಾಸ್ಟಲ್ಲಿ ಸಾಯೋ ಕ್ಯಾರೆಕ್ಟರ್ ಎಲ್ಲ ಮಾಡಬೇಡಿ, ನಮಗೆ ನೋಡೋಕೆ ಬೇಜಾರಾಗೋಯ್ತು ನನಗೆ.
ಇದನ್ನ ಹಾಕ್ಬೇಡಿ, ಯಾಕಂತ ಹೇಳಿದ್ರೆ ಜನ ಸಿನಿಮಾ ನೋಡಿಯೇ ಗೊತ್ತಾಗ್ಬೇಕು, ಎಲ್ಲ ಕತೆ ಬಿಟ್ಕೊಡ್ತಾಳೆ ಅವಳು.
ಅವ್ರು ಎಡಿಟ್ ಮಾಡ್ಕೋತಾರೆ, ನಿಂಗೆ ಯಾಕೆ ಸುಮ್ಮನೆ ಇಲ್ಲೂ ಜಗಳ ಮಾಡ್ಬೇಡ. Thank you.
ಮಾಡಲ್ಲ
ಮಾಡಲ್ವಾ ಅಣ್ಣ? ಫಸ್ಟಿಂದ ಮಾತಾಡ್ತೀನಿ ಬೇಕು ತಮ್ಮನೇ ಇಲ್ಲ ಅದೇನಾ?
ಮಾತಾಡಿ ಮಾತಾಡಿ.
Love you Kiran Raj sir, thank you.
Sir, ಅದರಲ್ಲೂ Kiran raj ಸರ್, ನಿಮ್ದಂತೂ ಮಾಸ್ ಎಂಟ್ರಿ ಬ್ಯೂಟಿಫುಲ್, ಸಕ್ಕತ್ತಾಗಿದೆ sir. Sir, first of all ನಿಮ್ಗೆ ಕಂಗ್ರಾಟ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಕಂಗ್ರ್ಯಾಚುಲೇಷನ್ ಸರ್, ಎಂಟೈರ್ ಟೀಮ್ಗೆ ಒಳ್ಳೇದಾಗಲಿ ಸರ್. ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ, ಡೈಲಾಗ್ಸ್ ಆಗಿರ್ಬೋದು, ಸ್ಕ್ರೀನ್ ಪ್ಲೇ ಆಗಿರ್ಬೋದು, ತುಂಬ ಎಕ್ಸಲೆಂಟ್ ಆಗಿ ಬಂದಿದೆ ಸರ್. ಕಂಗ್ರ್ಯಾಚುಲೇಷನ್ ಸರ್, ಒಳ್ಳೇದಾಗಲಿ.
ಅದರಲ್ಲೂ ನಮ್ಗೆ ಇಷ್ಟ ಆಗಿದ್ದು ಅವರೊಬ್ಬ ಪಾತ್ರ
ಚೆನ್ನಾಗಿದೆ. Please come, please come.
ಇವ್ರು ಮುಂದೆ ಬಂದ್ರೆ ಇನ್ನೂ ಚೆನ್ನಾಗಿದೆ.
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 Okay, thank you, all the best.
Thank you, thank you. All the best Ronny, all the best.
Thank you.
Thank you.
ನೀವು ಬಂದಿರೋದು ಇನ್ನೂ ಚೆನ್ನಾಗಿದೆ.
ಚೆನ್ನಾಗಿದೆ.
ಬನ್ನಿ ಬನ್ನಿ ಬನ್ನಿ.